ಹರಹ ಓಂ. ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢಯತೀಶ್ವರಂ. ಪ್ರಾತಸ್ಮರಣೀಯ ಸದ್ಗುರುಗಳ ಪಾವನ ಪಾದಪದ್ಮಗಳಿಗೂ, ಅದ್ವೈತ ಸಾರ್ವಭೌಮ ಸಿದ್ಧಪುರ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢರ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸದ್ಗುರು ಬಾಬಾ ಮಹಾರಾಜರ, ಸ್ಥಿತಪ್ರಜ್ಞ ಸದ್ಗುರು ಅದೃಶ್ಯ ಚನ್ನಲಿಂಗೇಶ್ವರರ, ಬಸವಾವತಾರಿ ಪ್ರಾತಸ್ಮರಣೀಯರಾದ ಅಪ್ಪ ಶಿವಯೋಗೀಶ್ವರರ ಪಾವನ ಪಾದಪದ್ಮಗಳಿಗೂ, ಜಗಜ್ಜನನಿ ಗೌರಮ್ಮ ತಾಯಿಯವರ ಚರಣಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಸದ್ಯಕಾಲದ ಶ್ರೀಮಠದ ಅಧಿಪತಿಗಳು ಪರಮಪೂಜ್ಯ ಪ್ರಾತಸ್ಮರಣೀಯರಾದ ದರ್ಶನ ಚಕ್ರವರ್ತಿಗಳಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಪಾಲಾಕ್ಷ ಶಿವಯೋಗೀಶ್ವರಪ್ಪಂಗಳವರ ಪಾದಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಉಪಾಸೀನರಾದ ಪರಮಪೂಜ್ಯ ದತ್ತವಾಡದ ಹೃಷಿಕೇಶಾನಂದ ಮಹಾರಾಜರ ಚರಣಾರವಿಂದಗಳಿಗೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಕಲ್ಲೂರಿನ ಜಗದ್ಗುರು ಸಿದ್ಧಾರೂಢ ಮಠದ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಮಾತೆಯವರ ಚರಣಾರವಿಂದಗಳಿಗೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇದು ಪರ್ಯಂತರ ನಿಮ್ಮ ನಮ್ಮೆಲ್ಲರನ್ನು ಉದ್ದೇಶಿಸಿ ಉಪದೇಶಾಮೃತವನ್ನು ನೀಡಿರ್ತಕ್ಕಂತಹ ಪಿತೃ ಸಮಾನರು ಅನುಭಾವಿಗಳು ಆದ ಬೆನಿವಾಡದ ಶಿವಶರಣರ ಚರಣಾರವಿಂದಗಳಿಗೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಸಭಾ ಸಂಚಾಲಕರಿಗೂ ಗಂಧರ್ವಂಶ ಸಂಭೂತರಾದ ಸಕಲ ಕಲಾಬಳಗಕ್ಕೂ ನಮ್ಮ ಪುಣ್ಯಕ್ಕೆ ಉಳಿದಷ್ಟ ಶರಣರೇ ಹಾಗೂ ಶರಣಿಯರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಹನ್ನೆರಡಾಗೈತಿ, ನಿಮಗರೇ ಏನು ಅನ್ನೋದಂತೆ.
ಅಧಿಕರಣವಾಗಿರಿಸಿಕೊಂಡ ವಿಷಯ ಶ್ರೀಮನ್ ನಿಜಗುಣ ಶಿವಯೋಗಿಗಳ ನೀತಿ ಕ್ರಿಯಾಚಾರ್ಯ ಸ್ಥಳದ ಇಪ್ಪತ್ತನೆಯ ಪದ್ಯ. ಕರುಣಿಸು ನೀನೆನ್ನ ಕರಣ ನಿಖರದಳು ವರಪುಣ್ಯವಗಲದಂತೆಲೆ ದೇವ ಶರಣ ಸಹಜ ಭಾವ ಗಿರಿಜೆಯ ಸುಖ ಜೀವ ಬೇಗ ಕರುಣಿಸು. ಪರಮಾತ್ಮನಲ್ಲಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಪ್ರಾರ್ಥನೆಯನ್ನು ಮಾಡುವಂಥವರಾದರು. ಪರಮಾತ್ಮನಲ್ಲೇ ಕೇಳಬೇಕು ನಾವು. ಶರಣರು ಹೇಳ್ತಾರೆ, ಕಾಡಬೇಡ ಕಂಡವರ, ಬೇಡ ಬೇಡ ನರರುಗಳ, ಆಡಬೇಡ ಅನೃತವ, ಗಾಢ ಗಂಭೀರ ಲಿಂಗಾರೂಢವಾದ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ ಅಂತ ಹಡಪದ ಅಪ್ಪಣ್ಣವರು ಯಾರನ್ನ ಕೇಳಬೇಕು ಅನ್ನೋದು ಕಲಿಸ್ತಾರವರು. ಕಂಡು ಕಂಡವ್ರನ್ನ ಕಾಡಕ್ಕೆ ಹೋಗ್ಬೇಡ ನೀ. ಹಂಗ ಕಂಡವ್ರನ್ನ ಕೇಳ್ಕೋತ ಅಡ್ಡಾಡಿದಿ ಅಂದ್ರೆ ಹಗುರಕ್ಕಿ ಕೇಳಕ್ ಹೋಗ್ಬೇಡ. ಬೇಡ ಬೇಡ ನರರುಗಳ, ಮನುಷ್ಯರಲ್ಲಿ ಏನೂ ಕೇಳಬೇಡ. ಮನುಷ್ಯ ಕೊಟ್ಟದ್ದು ಕಡೆ ತನಕ ಬರುವುದಿಲ್ಲ, ಅದು ಅದು ಮಣಿ ತನಕ ಅಷ್ಟ. ಕೊನೆ ತನಕ ಬರುವುದು ಯಾವುದು ಅಂದ್ರೆ ನೀ ಸದ್ಗುರುವಿನಲ್ಲಿ ಬೇಡು, ಪರಮಾತ್ಮನಲ್ಲಿ ಬೇಡು. ನರರನ್ನ ಯಾಚಿಸಲಿಕ್ಕೆ ಹೋಗಬೇಡ ಅಂತ ಹಡಪದ ಅಪ್ಪಣ್ಣವರು. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಪರಮಾತ್ಮನಲ್ಲಿ ಕೇಳಿದರು, ವರಪುಣ್ಯ ಅಗಲದಂತೆ ಹೇಳಿದ್ರು ಪೂರ್ವದ ಪೂಜ್ಯರು. ವರಪುಣ್ಯ ಅಂದ್ರೆ ನಿಷ್ಕಾಮ ಪುಣ್ಯ. ಸುಮ್ಮದ್ರೆ ಸ್ವಲ್ಪ ವ್ಯತ್ಯಾಸ ಹೇಳಿಬಿಡ್ತನ್ನ. ಸಕಾಮ ಪುಣ್ಯದಿಂದ ಲೋಕದ ಭೋಗಭಾಗ್ಯಗಳ ಪ್ರಾಪ್ತಿಯಕ್ಕವು, ನಿಷ್ಕಾಮ ಪುಣ್ಯದಿಂದ ಅಂತಃಕರಣದ ಪರಿಶುದ್ಧಿ ಅಕ್ಕೈ. ಸಕಾಮ ಪುಣ್ಯದಿಂದ ಶ್ರೇಷ್ಠವಾದ ಕುಲ, ಶೀಲ, ಧನ, ರೂಪ, ಯೌವನ, ವಿದ್ಯಾ, ತಪಸ್ಸು, ಅಧಿಕಾರ ಇವೆಲ್ಲ ಪ್ರಾಪ್ತಿ ಅಕ್ಕವು ಅನ್ಕೊಳ್ಳು. ನಿಷ್ಕಾಮ ಪುಣ್ಯದಿಂದ ಅಂತಃಕರಣದ ಪರಿಶುದ್ಧತೆ. ಒಂದು ಗುಡ್ಡದಷ್ಟು ಸಕಾಮ ಪುಣ್ಯ ಐತೆ ಅಂದ್ರೂ ಒಂದು ಕಡ್ಡಿಯಷ್ಟು ನಿಷ್ಕಾಮ ಪುಣ್ಯಕ್ಕೂ ಆ ಗುಡ್ಡದಷ್ಟು ಸಕಾಮ ಪುಣ್ಯ ಸರಿ ಬರಂಗಿಲ್ಲ.
ಒಂದು ಗುಡ್ಡದಟ್ಟಿರ್ಲಿ ಅದು ಸಕಾಮ ಪುಣ್ಯ, ನಿಷ್ಕಾಮ ಪುಣ್ಯ ಒಂದು ಕಡ್ಡಿ ಅಟ್ಟ ಇರಲಿ ನಿನ್ನ ಆ ಕಡ್ಡಿಯಷ್ಟು ನಿಷ್ಕಾಮ ಪುಣ್ಯಗೆ ಗುಡ್ಡದಷ್ಟು ಸಕಾಮ ಪುಣ್ಯ ಸರಿ ಬರುವುದಿಲ್ಲ. ಅದು ಹೆಂಗ ಅಂದ್ರೆ, ಸತ್ಯಭಾಮ ಟನ್ ಗಂಟ್ಲೆ ಬಂಗಾರ ಹೆಚ್ಚಿಟ್ಲು ಕೃಷ್ಣ ಪರಮಾತ್ಮನನ್ನು ತಗೋಬೇಕಂತ. ಟನ್ ಗಂಟ್ಲೆ ದಿವಸಕ್ಕ ಹದಿನಾರು ಕಿಲೋ ಅಂದ್ರೆ ನಾಲ್ಕು ಮಾಣ ಬಂಗಾರ ಕೊಡ್ತಿತ್ತು ಅದು ಶಮಂತಕ ಮಣಿ. ಟನ್ ಗಂಟ್ಲೆ ಬಂಗಾರ ಹೆಚ್ಚಿದ್ರು ಕೃಷ್ಣ ಪರಮಾತ್ಮ ಕುಂತ ಪರಡಿ ಮ್ಯಾಲೆ ಇದ್ದಿರಲಿಲ್ಲ. ರುಕ್ಮಿಣಿ ಒಂದು ತುಳಸಿ ದಳ ಹೆಚ್ಚಳು, ಮ್ಯಾಲೆ ಇತ್ತು. ಕೃಷ್ಣ ಪರಮಾತ್ಮ ಕುಂತ ಪರಡಿ ಮ್ಯಾಲೆ ಇತ್ತು. ಇಲ್ಲಿ ತುಳಸಿ ದಳ ಅಂದ್ರೆ ನಿಷ್ಕಾಮ ಪುಣ್ಯ ಅಂತ ತಿಳ್ಕೋರಿ, ಟನ್ ಗಂಟ್ಲೆ ಬಂಗಾರ ಅಂದ್ರೆ ಸಕಾಮ ಪುಣ್ಯ ಅಂತ ತಿಳ್ಕೋರಿ. ನಿಷ್ಕಾಮ ಪುಣ್ಯನ ಅದು ಶಾಶ್ವತವಾದದ್ದು ಅನುಗ್ರಹ ಮಾಡ್ತೈತೆ. ಆದ್ದರಿಂದ ಅದನ್ನು ಪ್ರಾರ್ಥನೆ ಮಾಡಿಕೊಂಡ್ರು ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಅಶಾಶ್ವತವಾದದ್ದನ್ನು ಕೊಡ್ತಕ್ಕಂಥದ್ದು ಸಕಾಮ ಪುಣ್ಯ, ಶಾಶ್ವತವಾದದ್ದನ್ನು ಕೊಡ್ತಕ್ಕಂಥದ್ದು ನಿಷ್ಕಾಮ ಪುಣ್ಯ. ಹೇಳಿದರು. ಗುರುವಿನ ಪಾದದೊಳಗ ಗುರುವಿನಲ್ಲಿ ಸೇವಾ ಮಾಡ್ತಕ್ಕಂತಹ ಭಾಗ್ಯವನ್ನು ಈ ದೇಹಕ್ಕೆ ಕೃಪಾ ಮಾಡು. ಪರಮಾತ್ಮನ ನಾಮ ಜಪ ಮಾಡ್ತಕ್ಕಂತಹ ಭಾಗ್ಯವನ್ನು ಈ ವಾಣಿಗೆ ಕೊಡು. ಭಗವಂತ ನಿನ್ನನ್ನೇ ಸ್ಮರಿಸ್ತಕ್ಕಂತಹ ಭಾಗ್ಯವನ್ನು ನನ್ನ ಮನಸ್ಸಿಗೆ ಕೊಡು ಅಂತ ಪ್ರಾರ್ಥನೆ ಮಾಡಿಕೊಳ್ಳುವಂಥವರಾದರು. ದೇಹ, ಮಾತು, ಮನಸ್ಸು ಇವು ಸಾಧನಗಳು. ಪುಣ್ಯ ಮಾಡಕ್ಕೂ ಇವ ಸಾಧನ ಅದಾವು, ಪಾಪ ಮಾಡಕ್ಕೂ ಇವ ಸಾಧನ ಅದಾವು, ನಿಷ್ಕಾಮ ಪುಣ್ಯ ಮಾಡಕ್ಕೂ ಇವ ಸಾಧನ ಅದಾವು. ದೇಹದಿಂದ ಪಾಪನೂ ಆಕೈತಿ, ಪುಣ್ಯನೂ ಆಕೈತಿ. ಮಾತಿನಿಂದ ಪಾಪನೂ ಆಕೈತಿ, ಪುಣ್ಯನೂ ಆಕೈತಿ. ಮನುಷ್ಯನಿಂದ ಪಾಪನೂ ಆಕೈತಿ, ಪುಣ್ಯನೂ ಆಕೈತಿ. ಏನ್ ಕೇಳಕತ್ತಾರೆ ನಿಜಗುಂಡ್ರು ಅಂದ್ರ, ನಿಷ್ಕಾಮ ಪುಣ್ಯ ಅಗಲದಂತೆ, ವರ ಪುಣ್ಯ ಬಗಲದಂತೆ ದೇವ ಪರಮಾತ್ಮ ನಿಷ್ಕಾಮ ಪುಣ್ಯ ಈ ಮೂರು ಸಾಧನಗಳಲ್ಲಿಯೂ ಸದಾವಕಾಲಿರಬೇಕು. ಒಂದನೇ ನುಡಿ ಒಳಗೆ ಹೇಳಿದ್ರು, ಸತಿ ಮೊದಲಾದ ಸಂಪದವ ನೆಲೆಸಿ ಮಂದಮತಿ ಕಂಡ ಕೆಲಸವನ್ನು ಅಲಸದೆ ಕ್ಷಿತಿಯೊಳೆಸಗುವಂತೆ. ಇದು ದೃಷ್ಟಾಂತ. ಇದು ಗುರುಪಾದ ಸೇವೆಯೊಳಗ ಅಭಿರತಿ ಎನ್ನೊಡಲಿಗಿಯ ಖಿಳೇಶ, ನುತಗುಣ ನಿಧಿ ಕೋಶ, ಜಿತ ಪಂಚ ವಿಧ ಪಾಶ, ಬೇಗ ಕರುಣಿಸು. ಹೆಂಡತಿ, ಮಕ್ಕಳು, ಸಂಪತ್ತ, ಧನ, ಕನಕ, ವಸ್ತ್ರ, ವಾಹನ ಇವುಗಳ ಸಲುವಾಗಿ ಮನುಷ್ಯ ಎಂಥ ಕೀಳು ಕೆಲಸ ಐತಂದ್ರೂ ಮಾಡಕ್ಕೆ ಹಿಂದೆ ಮುಂದೆ ನೋಡಂಗಿಲ್ಲ, ನಾಚಿಕೆ ಪಟ್ಕೊಳ್ಳಂಗಿಲ್ಲ, ಆಲಸ್ಯ ಮಾಡಂಗಿಲ್ಲ. ಅವುಗಳ ಸಲುವಾಗಿ ಏನೆಲ್ಲ ಮಾಡಕ್ಕೆ ತಯಾರಾಕ್ಕಾನು. ಹೆಂಗ ಅಭಿಮಾನ ಬಿಟ್ಟು ಮಾಡ್ತಾನೋ ಹಂಗ ಗುರು ಸೇವಾ ಅಭಿಮಾನ ಬಿಟ್ಟು ಮಾಡುವ ಭಾಗ್ಯವನ್ನು ಈ ದೇಹಕ್ಕೆ ಕೃಪಾ ಮಾಡು ಪರಮಾತ್ಮ. ಸುಮ್ ಬ್ಯಾಸರ ಆಗಿರ್ಬೇಕು, ಒಂದು ಚುಟ್ಕ ಹೇಳ್ತೀನಿ ನಿಮಗೆ. ನಮ್ಮ ತಿಮ್ಮ ಹೊಸವಾಗಿ ಲಗ್ನ ಆಗಿದ್ದ, ಹೆಂಡ್ತಿ ಬರಾಗ ಸೋಫಾ ಸಟ್ಟ, ಟಿ ವಿ ಸಟ್ಟ, ಡೈನಿಂಗ್ ಸಟ್ಟ ಎಲ್ಲ ತಗೊಂಡು ಬಂದಿದ್ಲು ಬರಾಗ. ಹಲ್ಲಿನ ಸಟ್ಟು ಒಂದು ಬಿಟ್ಟು ಅದು ದೇವ್ರು ಕೊಟ್ಟದ್ದ ಇಲ್ಲ, ಅದು ಎಲ್ಲ ತಗೊಂಡು ಬಂದಿದ್ಲು ಬರಾಗ. ಮನ್ಯಾಗ ಅತ್ತಿ, ಗಂಡ, ಮತ್ ನಾಲ್ಕನೇದವ್ರು ಯಾರಿಲ್ಲ, ತಾವ ಬೈಕಿ, ಮೂರ ಮಂದಿ. ತಾನ ತಂದು ಸೋಫಾ ಸಟ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಟಿ ವಿ ನೋಡ್ಕೋತ ಕೂತು ಬಿಡೋಕೆ, ಕೆಲಸ ಮಾಡೋಕೆಲ್ಲ. ಮತ್ತು ಬರಾಗ ಕಂಡಾಪಟ್ಟಿ ತಗೊಂಡು ಬಂದಾಕಿ, ಮತ್ತು ಆಕ್ಯಾಕೆ ಕೆಲಸ ಮಾಡ್ತಾಳ್ರಿ? ಅದು ಮುದುಕವ ಅತ್ತಿ ಪಾಪ ಗರೀಬ ಅಜ್ಜಾಕಿ ಕಸ ಗುಡಿಸ್ತಿದ್ಲಕ್ಕಿ. ತಿಮ್ಮಗ ದೊಡ್ಡ ಪಂಚಾಯ್ತಿ, ಅವು ಕಸ ಹೊಡಿಯೋದು ನೋಡುವುದು, ಅಡುಗೆ ಮಾಡೋದು ನೋಡುವುದು, ಅದು ಸಹನ ಆಗುವಲ್ತವಂಗ. ಜೋರು ಮಾಡಿ ಹ್ಯಾಂತಿ ಹೇಳಕ್ಕೂ ಬರೋದಿಲ್ಲ, ಯಾಕಂದ್ರೆ ಸ್ತ್ರೀ ಶಕ್ತಿ ಬಸ್ನ್ಯಾಗ ಫ್ರೀ ಐತಿ, ಹೆಚ್ಚು ಹೋಗಿಬಿಟ್ಲಂದ್ರ ತೀರಾ ಅಂಜಿ ಸಾಯಕತೈತಿ ಮ್ಯಾಳ ನಿಮಗೆ. ತಿಂಗಳ ಎರಡು ಸಾವಿರ ಖರ್ಚಿಗೂ ಬರ್ತಾವು, ಅಡ್ಡಾಡಕ್ ಬಸ್ನು ಪುಕ್ಕಟ ಐತಿ. ಅವನ ಪರಬರ ಕರ್ಕೊಂಡು, ಯವ್ವ ಹಿಂಗಾದ್ರೆ ಹೆಂಗ ನನ್ನ ಬಾಳೆ ಇನ್ನ, ನೀ ದುಡಿದ್ ನನಗೆ ನೋಡಕ್ಕಾಗವಲ್ತು, ನೀನ ಕಸ ಗುಡಿಸ್ತಿ, ನೀನ ಬಟ್ಟಿ ತೊಳಿತಿ, ನೀನ ಅಡಿಗೆ ಮಾಡ್ತಿ.
ಒಂದು ಉಪಾಯ ಮಾಡು ತಮ್ಮ ಅಂದ್ಲ. ಅಜ್ಜಿ ಅವ್ವ ಅನುಭವಿಗಳಿದ್ಲು. ತಮ್ಮ ನೀ ನಾಳೆ ಹರಿಗೆದ್ರುಟ್ಲೆ ಕಸಬರಿಗೆ ತಗೊಂಡು ಮನ್ಯಾಗ ಕಸ ಹೊಡ್ಯಾಕತ್, ನಾ ಬಿಡಿಸಿ ಬೇದ ನಿನ್ನ ಕೈಯಾನ ಕಸಬರಿಗೆ ಇಸ್ಕೋತನು, ನೀ ಕಸ ಹೊಡ್ಯಾಕ ಐತಿ ಅಂದ್ರೆ ಬಂದ ನಿನ್ನ ಕೈಯಾನ ಕಸಬರಿಗೆ ಇಸ್ಕೊಂಡು ಆಕಿ ಹೊಡ್ಯಾಕತ್ತಾಳು. ಆಕಿನ ರಮೇಶ್ ಕೆಲ್ಸಕ್ಕೆ ಹಚ್ಚುನು ತಮ್ಮ, ಬೇಯಾಕ ಹೋಗ್ಬೇಡ, ಬೆದರ ಬೆದರ್ಸಾಕ ಹೋಗ್ಬೇಡ ಅಂತ ಅತ್ತಿ ಅಂದ್ರೆ ತಿಮ್ಮನ ಅವ್ವ ಅಂದ್ಲು. ಹೌದವ್ವ ಹಂಗ ಮಾಡು, ಇದೊಂದು ದೊಡ್ಡ ಉಪಾಯ ಅಂತ ಮರುದಿವ್ಸ ಹರಿಗೆದ್ದ ಎದ್ದು ತಿಮ್ಮ ತಾಣ ಕಸಬರಿಗೆ ತಗೊಂಡು ಮನ್ಯಾಗ ಕಸ ಹೊಡ್ಯಾಕ ಇದ್ದ. ಅವ್ರವ್ವ ಆಕೆ ಆಗು ಟಿ ವಿ ಹಚ್ಕೊಂಡು ನೋಡ್ಕೋತ ಕೂತ್ ಬಿಟ್ಟಿದ್ದು. ಎದ್ದು ರೂಪಿ ಅದೇ ಕೆಲಸ ಆಕಿದು. ಅವ್ರವ್ವ ಬಂದು ತಿಮ್ಮನ ಅವ್ವ ಬಂದು, ಯಾಕೆ ಹೋತಮ್ಮ ನೀ ಗಣಸು ಮನುಷ್ಯ, ನಾವು ಮನ್ಯಾಗ ಇಬ್ಬರು ಹೆಣ್ಮಕ್ಳು ಅದೀವು, ಇಬ್ಬರು ಹೆಣ್ಮಕ್ಳು ಮನ್ಯಾಗ ಇರ್ಲಾಕಾಗ್ಲಿ ನೀ ಯಾಕೆ ಕಸ ಹೊಡಿತಿ, ಗಣಸು ಮನುಷ್ಯ ಬ್ಯಾಡ ತಾಯಿ ಅಂತ ಕೈಯಾನ ಕಸಬರಿಗೆ ಕಸ್ಕೊಂಡ್ಲು. ಆಕೆ ಎದ್ದು ಬರ್ತಾಳು ಅಂತ ತಿಳ್ಕೊಂಡಿದ್ದೀವ, ಎದ್ದು ಬರ್ಲಿಲ್ಲ ಆಕೆ ಹೆಣ್ಮಗಳು. ಅವನ್ ಯಾಕೆ ಕಸ ಗುಡ್ಸಾಕ ಹಚ್ಚೋದು ಅಂತ ಹೇಳಿ, ಯವ್ವ ನೀ ಮುದುಕ್ ಮನುಷ್ಯಾಳು, ನಾವು ದೇವಿನಾಗ ಹರಿದವ್ರು ಇಬ್ಬರದೀವಿ ಮನ್ಯಾಗ. ಅವನು ಆಕಿನೂ ಕೂಡ್ಸ್ಕೊಂಡ ಹೇಳಾಕ ಇದ್ದ, ಆಕಿನೂ ಸೊಸಿನ ಕೂಡ್ಸ್ಕೊಂಡ ಮಾತಮ್ಮ ಹೇಳಿದ್ಲು. ಅವನು ನಾವಿಬ್ರು ಹರಿದವ್ರ ಮನ್ಯಾಗ ಇರ್ಲಾಕಲ್ಲಿ ಯವ್ವ ಮುದುಕ್ ಮನುಷ್ಯಾಳ ನೀ ಯಾಕೆ ಕಸ ಹೊಡಿತಿ, ತಾ ಕಸಬರಿಗೆ ಅತ್ತ. ಅವು ಕಸ್ಕೋತಿದ್ದ ಅವನ ಕೈಯ ಅಂದ, ಅವು ಕಸ್ಕೋತಿದ್ಲು. ಆಕೆ ಏನಂದ್ಲು ಗೊತ್ತೇನ್ರಿ, ನೀವು ನಮಗೆ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ, ಪಾಳೆ ಹಾಕೋರಿ ಅಂದ್ಲಾಕಿ. ನೀವೊಂದ್ ದಿವ್ಸ ನಾವು ಟಿ ವಿ ನೋಡಾಕತ್ತಿದೀವು, ನಮ್ಗೆ ತೊಂದ್ರೆ ಮಾಡಬೇಡ್ರಿ, ನೀವೊಂದ್ ದಿವ್ಸ ನೀವೊಂದ್ ದಿವ್ಸ ಪಾಳೆ ಹಾಕೋರಿ ಅಂದ್ಲಾಕಿ. ಯಾರಿಗೆ ಹೇಳ್ತಾನ? ಲೌಕಿಕ ಹೆಂಡತಿ ಸಲುವಾಗಿ, ಮಕ್ಕಳ ಸಲುವಾಗಿ, ಧನ ಕನಕದ ಸಲುವಾಗಿ ತಾನ ಕಸ ಹೊಡ್ಕೋತ ಕೂತ್ ಮತ್ತ ಅಂಥ ಕೀಳು ಕೆಲಸ ಅಭಿಮಾನ ಬಿಟ್ಟು ಹೆಂಗೆ ಮಾಡ್ತೀವಿ ನಾವು? ಹಂಗೆ ಗುರುವಿನ ಸೇವಾ ಮಾಡ್ತಕ್ಕಂಥ ನಿರಭಿಮಾನವಾಗಿ ಅಭಿಮಾನರಹಿತವಾಗಿ ಗುರುವಿನ ಸೇವಾ ಮಾಡ್ತಕ್ಕಂಥ ಭಾಗ್ಯವನ್ನು ಈ ಶರೀರಕ್ಕೆ ಕೊಡು ಪರಮಾತ್ಮ ಅಂತ ಪ್ರಾರ್ಥನೆ ಮಾಡಿಕೊಂಡ್ರು ನಿಜಗುಣರು.
ಹಡದ ಅವ್ವ ಅಪ್ಪಗ ಬೇಡಾದ ಹುಚ್ಚಿ. ರಾಯಚೂರು ಭಾಗದೊಳಗ ಒಬ್ಬ ಹುಚ್ಚ ಹೆಣ್ಮಗಳು ಹುಟ್ಟಿದ್ಲು. ಹಡದ ಅವ್ವ ಅಪ್ಪಗ ಬೇಡಾಗಿದ್ಲು. ವಯಸ್ಸಿಗೆ ಬಂದು ನಮ್ಮ ಮಣಿತಾನು ಒಬ್ರು ಕಳಿತಾಳೇನೋ ಅಂತ ತಿಳ್ಕೊಂಡು ಬಳ್ಳಾರಿ ಭಾಗದಾಗ ಒಬ್ಬ ದೊಡ್ಡ ಬಸವಾರ್ಯರ ಮಠ, ಆ ಮಠಕ್ಕೆ ಹೋದ ಮಗಳನ್ನ ಬಿಟ್ಟು ಬಂದಿದ್ರು. ಮತ್ತು ಹುಚ್ಚ ಎಡ್ಡ ಎಬಡ ಇದ್ದು ಅಂದ್ರೆ ಅವ್ರ ತಂದು ಮಠಕ್ಕೆ ಬಿಟ್ಟು ಹೋಗ್ಕಾರ ನೋಡ್ರಿ. ಶಾಣೆ ಇದ್ದು ಅಂದ್ರೆ, ಚಲೋ ಇದ್ದು ಅಂದ್ರೆ, ಅವ ನನ್ನ ಮಗ ರೀ, ಅಲ್ಲಿ ನೌಕರಿ ಹಿಡ್ದಾನ್ರಲ್ಲ, ಇಲ್ಲಿ ನೌಕರಿ ಹಿಡ್ದಾನ್ರಲ್ಲ. ಹುಚ್ಚದು ತಲೆ ಕೆಟ್ಟದ್ದು ಅದು ಇದ್ದು ಅಂದ್ರೆ ಮಠದಾಗ ತಂದು ಬಿಟ್ಟು ಹೋಗ್ಕಾರ ಅವತರ್ನ. ಹಂಗ ಮಠದಾಗ ಓದ್ ಬಿಟ್ಟು ಬಂದಿದ್ರು ಅವರು. ಅವ್ವ ಅಪ್ಪ ಹಡದವ್ರು ಅವರು. ದೊಡ್ಡ ಬಸವಾರ್ಯರು ಸೇವಾ ಮಾಡಿದ್ಲು. ನನ್ನ ಮಗಳಂದ್ರೆ ನಾನು ಮಠದಾಗಿರ್ಲಿ ಹೋಗ್ರಪ್ಪ ಅಂತ ಅವ್ರವ್ವ ಅಪ್ಪನ ಕಳಿಸಿದ್ರು ಅವ್ರ ಗುರುಗಳು. ಹುಚ್ಚು ಹುಡುಗಿ ಆಕಿ ಯಮನವ್ವ ಗುರುಗಳ ಸೇವಾ ಮಾಡಿದ್ಲು. ಗುರುವಿನ ಸೇವೆ ಒಳಗೆ ತನಗೆ ತಿಳಿದಂಗೆ ಮಾಡಿದ್ಲು. ತನಗೆ ತಿಳಿದಂಗೆ ಅಡಿಗೆ ಮಾಡ್ತಿದ್ಲು, ತನಗೆ ತಿಳಿದಂಗೆ ಕಸ ಗುಡಿಸ್ತಿದ್ಲು, ತಿಳಿದಂಗೆ ಬಟ್ಟೆ ತೊಳಿತಿದ್ಲು, ಹೂವು ಪತ್ರಿ ಹರಿದು ತಂದು ಅವ್ರ ಪೂಜಾ ಕೊಡ್ತಿದ್ಲು, ಅವ್ರಿಗೆ ನೀರು ಕಾಯಿಸಿ ಕೊಡ್ತಿದ್ಲು. ಹಿಂಗೆ ನಾಲ್ಕೈದು ವರ್ಷ ಸೇವಾ ಮಾಡಿದ್ಲು. ದೊಡ್ಡ ಬಸವಾರ್ಯರು ಆಕಿ ಸೇವೆಗೆ ಮೆಚ್ಚಿ ಆಕಿ ಮಸ್ತಕದ ಮೇಲೆ ವರದ ಹಸ್ತವನ್ನಿಟ್ಟು ಹರಸಿ ಆಶೀರ್ವಾದ ಮಾಡಿದ್ರು. ಯವ್ವ, ನೀನು ನನ್ನ ಸನ್ನಿಧಾನದೊಳಗೆ ಇರುವುದು ಬೇಡ, ನಿನ್ನಿಂದ ಲೋಕ ಉದ್ಧಾರ ಆಕೈತಿ ಹೋಗುವ, ಲೋಕ ಉದ್ಧಾರ ಆಕೈತಿ ನೋಡ್ರಿ. ಹುಚ್ಚ ಹೆಣ್ಮಗಳು ಕಂಬಾರ ಸಾಲಿಗೆ ಸಹಿತ ಹೋದಕ್ಕೆ ಅಲ್ಲ ಆಕಿ, ಸಾಲಿಗೆ ಅಲ್ಲ, ಕಂಬಾರ ಸಾಲಿಗೆ ಸಹಿತ ಹೋದಕ್ಕೆ ಅಲ್ಲ. ಹುಚ್ಚು ಹುಡುಗಿ ಯಮನವ್ವ, ನೀ ಎಲ್ಲಿ ಹೋಗಿ ನಿಲ್ತಿ ಅಲ್ಲಿ ಗಂಗಾ ಭಾಗೀರಥಿ ಹರಿದು ಬರ್ತಾಳೆ ಹೋಗು, ನೀ ಎಲ್ಲಿ ಹೋಗಿ ನಿಲ್ತಿ ನಿನ್ನ ಮುಂದೆ ಸರಸ್ವತಿನ ನಾಟ್ಯ ಮಾಡ್ತಾಳೆ ಹೋಗು ಅಂತ ದೊಡ್ಡ ಬಸವಾರ್ಯರು ಸೇವಾಕ ಮೆಚ್ಚಿ ಒಲದ ಹರಸಿ ಆಶೀರ್ವಾದ ಮಾಡಿದ್ರು. ಗುರು ಆಜ್ಞಾ ಅಂತ ತಿಳ್ಕೊಂಡು ಅವ್ರಿಗೆ ನಮಸ್ಕಾರ ಮಾಡಿ ಮತ್ತೆ ತಮ್ಮ ಊರ ಕಡೆನ ಬಂದ್ಲು. ಊರಾಗ ಹೋದ್ರೆ ಮಂದಿ ಕಲ್ಲು ಒಗಿತಿದ್ರು, ಹುಚ್ಚಿ ಹುಚ್ಚಿ ಅಂತ ಕಾಡಿಸ್ತಿದ್ರು, ಪೀಡಿಸ್ತಿದ್ರು. ಗೋಳು ಹೊಯ್ಕೋತಾರಂತ ತಿಳ್ಕೊಂಡ ಊರಿದ್ದಲ್ಲಿ ಎತ್ತರವಾದ ಒಂದು ಗುಡ್ಡದ ಪ್ರದೇಶದೊಳಗೆ ಬಂದು ಕುಂತ್ಲು. ಆಕೆ ಎಲ್ಲಿ ಬಂದು ಕುಂತ್ಲು ಅಲ್ಲೇ ನೀರು ಹರಿದು ಬತ್ತು. ಜಲಸಹಿತವಾದ ಗುಡ್ಡಕ್ಕಣ ಸಜ್ಜಲ ಗುಡ್ಡ ಅಂತ ಹೆಸರಾತು. ಯಾರೋ ಪುಣ್ಯಾತ್ಮರು ಬಂದು ಸಾಕಷ್ಟು ಭೂಮಿ ಕೊಟ್ಟರು, ವಿದ್ಯಾಸಂಸ್ಥೆಗಳನ್ನು ಕಟ್ಟಿದ್ರು. ಹಡದ ಅವ್ವ ಅಪ್ಪಗೆ ಬ್ಯಾಡಾದ ಹುಡುಗಿ ಮತ್ತೆ ಬೇರೆ ಯಾರು ಅಲ್ಲ, ಸಜ್ಜಲದ ಗುಡ್ಡದ ಶರಣಮ್ಮ ಅಂತ ಲೋಕ ಪ್ರಸಿದ್ಧಳಾಗುವಂಥವಳಾದ್ಲು. ಫಲ ಎದ್ರದು ಅಂದ್ರೆ ಗುರುಸೇವಾದ ಫಲ. ಸಾಲಿ ಕಲ್ತಿಲ್ಲ, ಏನು ಶಾಸ್ತ್ರ ಓದಿಲ್ಲ, ಏನು ಮಾಡಿಲ್ಲ, ಶ್ರದ್ಧೆಯಿಂದ ಅಭಿಮಾನ ಬಿಟ್ಟ ಗುರುವಿನ ಸೇವಾ ಮಾಡ್ಯಾಳ. ಗುರುವಿನ ಸೇವಾದ ಫಲ ಎಂತಿಂಥ ಜಗದ್ಗುರುಗಳ ಬಂದ ಆಕಿ ಬಾಗಲ್ತನ ಬಂದು ಬಾಗಲು ಹೊರಗೆ ಬರ್ತಿದ್ದಿಲ್ಲ ಆಕಿ ಸಜ್ಜಲಗುಡ್ಡ ಶರಣಮ್ಮ ತಾಯಿಯವರು ಅಂತಂದ್ರೆ ಬಾಗಿಲ ತನಕ ಬಂದ ಜಗದ್ಗುರುಗಳನ್ನ ಆ ಸಜ್ಜಲಗುಡ್ಡದ ಶರಣಮ್ಮನವರ ದರ್ಶನ ಮಾಡ್ಕೊಂಡು ಹೋಗ್ತಿದ್ರು, ಭೇಟಿಯಾಗಿ ಹೋಗ್ತಿದ್ರು. ಈ ಬಾರಿಗೆ ಭೇಟಿಯಾಗಕ್ಕೆ ನೀವ್ಯಾಕೆ ಬಂದ್ರಿ ಅಪ್ಪ ಅಂತ ವಿನಯ ಸಂಪನ್ನಳಾದ ಸಜ್ಜಲಗುಡ್ಡದ ಶರಣಮ್ಮನವರು ಅಂತಿದ್ರು. ಏನಂತಿದ್ರೆ ಅದು ಖರೆ ಆಕಿತ್ತು, ಸತ್ಯ ಆಗ್ತಿತ್ತು, ಅಂಥ ಸಾಮರ್ಥ್ಯ ಬಂದಿತ್ತು. ಗುರುಸೇವಾ ಮಾಡಿದ ಫಲ. ಹಂಗ ನಿಷ್ಕಾಮ ಭಾವನೆಯಿಂದ ನಿರಭಿಮಾ ನಿರಭಿಮಾನದಿಂದ ಗುರುಸೇವಾ ಮಾಡಿದ್ರೆ ಜನ್ಮ ಸಾರ್ಥಕ ಆಕೈತಿ. ಜನರೊಲಿವು ಅಭಿಮಾನದಂದದೊಳು ವಾದಿ ಬಹುತರ್ಕವನ್ನು ಬಿಡದೋದಿ ಬಳಲುವಂತೆ ಮನುಗಳ ಜಪವೆನ್ನ ಮೇಲ್ನುಡಿಯೊಳಗಣುದಿರ ಅನುದಿನವಿರೆ ಮಾಡು ಪಾವನಶೀಲ ನುತಗುಣ ನಿ ನಿಧಿಲೋಲ. ಪರಮಾತ್ಮ ನನ್ನ ವಾಣಿಗೆ ಇಂಥ ಪುಣ್ಯವನ್ನು ಅನುಗ್ರಹ ಮಾಡು. ಹೆಂಗ ಒಬ್ಬ ತರ್ಕಶಾಸ್ತ್ರವನ್ನು ಓದಿರ್ತಕ್ಕಂಥವ ವಾದ ಮಾಡಿ ಜಯಿಸಿ ಸಭೆಯೊಳಗೆ ಪಂಡಿತರ ಮಧ್ಯದೊಳಗೆ ಗೌರವವನ್ನು ಮನ್ನಣೆಯನ್ನು ಪಡಿಬೇಕು ಅಂತ ಹಗಲು ರಾತ್ರಿ ಓದ್ತಿರ್ತಾನವ. ವ್ಯಾಕರಣ ಸೂತ್ರಗಳನ್ನು, ತರ್ಕಶಾಸ್ತ್ರವನ್ನು, ನ್ಯಾಯಶಾಸ್ತ್ರವನ್ನು ಹಗಲು ರಾತ್ರಿ ಓದ್ತಿರ್ತಾನವ. ಒಬ್ಬ ಕಾಶಿ ಒಳಗ ತೊಂಬತ್ತು ವರ್ಷದ ಅಜ್ಜ ಪಂಡಿತ ವ್ಯಾಕರಣ ಸೂತ್ರಗಳನ್ನು ಉಸುರು ಬಿಡದ ಬಿಡಲಾರ್ದಂಗೆ ಒಂದ ಉಸುರದೊಳಗೆ ಹೇಳಕತ್ತಿದ್ದ. ಐವುನ್ ರುಲ್ರುಕ್ ಏವೋ ನಯವೈ ಛೇರ್ವರಟ್ಲನ್ ಗಡದಸ್ ಜಬಗಡದಸ್ ಜಬೈ ಕಪಚಟತೌ ಚಟತೌ ಕಪೈ ಸಶಶರ್ ಹಲ್ ಸುವೋ ಜಸ್ ಸಮ್ಮೋ ಶಾಭ್ಯಾಂ ನಸುವೋ ಸಾಂ ನೀವು ಸು ಹಿಂಗೆ ಉಸುರು ಬಿಡ್ಲಾರ್ದೆ ಹೇಳಕತ್ತಿದ್ದ. ವಯಸ್ಸು ತೊಂಬತ್ತಾಗ್ಯಾವ, ಮರ್ತ ನೀವು ನೆನಪುದಾವು ನೋಡ್ಕೊಳಕತ್ತಿದ್ದ. ಮಾಹೇಶ್ವರ ಸೂತ್ರ, ಪಾಣಿನಿ ವ್ಯಾಕರಣದ ಸೂತ್ರಗಳನ್ನು ನೆನಪು ಮಾಡ್ಕೊಳಕತ್ತಿದ್ದ. ಶಂಕರ ಭಗವತ್ಪಾದರ ಹಾದು ಹೊಂಟಿದ್ರು. ನಹಿ ನಹಿ ರಕ್ಷತಿ ಡುಕ್ರುೀಕರಣಿ. ಹಿಂಗೆ ವ್ಯಾಕರಣ ಸೂತ್ರಗಳನ್ನು ಅನ್ಕೋತ ಕೂತ್ರ ಪರಮಾತ್ಮ ರಕ್ಷಣೆ ಮಾಡೋದಿಲ್ಲ. ಈಗೋ ಆಗೋ ಅನ್ನುವಂಗ ಸಾವು ಸಮೀಪ ಬಂದತ್ ನಿನಗ. ಸಂಪ್ರಾಪ್ತೇ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರುೀಕರಣಿ. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ.
ಪರಮಾತ್ಮನ ನಾಮಸ್ಮರಣೆ ಮಾಡು. ನೋಡ್ರಿ, ಇಪ್ಪತ್ತು ವರ್ಷದ ಆದಿಗುರು ಶಂಕರ ಭಗವತ್ಪಾದರು ಎಪ್ಪತ್ತು ವರ್ಷ ಅಂತರಿರುವ ತೊಂಬತ್ತು ವಯಸ್ಸಿನ ಅಜ್ಜದ ಬುದ್ಧಿ ಹೇಳಕತ್ಯಾರ. ಭಗವಂತನ ನಾಮ ಉಚ್ಚಾರ ಮಾಡು ಹುಚ್ಚ. ಪಾಣಿನಿ ಸೂತ್ರಗಳು ನಿನ್ನನ್ನು ರಕ್ಷಣೆ ಮಾಡೋದಿಲ್ಲ, ವ್ಯಾಕರಣ ಸೂತ್ರಗಳು ನಿನ್ನ ರಕ್ಷಣೆ ಮಾಡೋದಿಲ್ಲ. ಹೆಂಗ ಒಬ್ಬ ಪಂಡಿತ ಜನಗೌರವವನ್ನು ಜನಮನ್ನಣೆಯನ್ನು ಪಡಿಬೇಕು ಅಂತ ಶಾಸ್ತ್ರದ ಸೂತ್ರಗಳನ್ನು ಹಗಲು ರಾತ್ರಿ ಪಠನ ಮಾಡ್ತಿರ್ತಾನೆ. ಜನರೊಲಿವ ಅಭಿಮಾನದಂದದೊಳು ವಾದಿ ತರ್ಕವನ್ನು ಬಿಡದೋದಿ ಬಳಲುವಂತೆ ಹಗಲು ರಾತ್ರಿ ಅಭ್ಯಾಸ ಮಾಡ್ತಿರ್ತಾನು. ಹಂಗ ಮನುಗಳ ಜಪಗಣ್ಣ ಮೇಲ್ನುಡಿಯೊಳಗ ಅನುದಿನ ವಿರೆ ಮಾಡು ಪಾವನ ಶೀಲ. ಸದಾವಕಾಲ ನನ್ನ ವಾಣಿ ಒಳಗ ಮಂತ್ರ ಪಠಣೆ, ನಾಮದ ಜಪ ಸದಾವಕಾಲ. ಅನಘ ಮಂತ್ರ ಆಗಮಂಗಳಿನಿತು ಬಿಡಿದು ವಚನದಲ್ಲಿ ಮಾಡಲಿಲ್ಲವೇ ತಪವನ್ನು ಮಾಡಲು ಇಲ್ಲವೇ ಅಂತ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ಕೊಂಡು ಬರುವಂಥವ್ರಾಗ್ಯಾರ. ಅಂಥ ಮಂತ್ರ ಜಪ ಮಾಡ್ತಾ ಇದ್ದೀವಿ ಅಂತಂದ್ರೆ ವಾಣಿ ಶುದ್ಧಕ್ಕೈತಿ, ನಿಷ್ಕಾಮ ಪುಣ್ಯದ ಸಂಪಾದನೆ ಆಕ್ಕೈತಿ ಅದಕ್ಕೆ ಅಪ್ಪಗಳು ನೆನಪು ಮಾಡಿದ್ರು. ವಾಣಿ ಶುದ್ಧ ಯಾಕಿರುವುದಿಲ್ಲ ಅಂದ್ರೆ ಮಂತ್ರ ಪಠನ ಮಾಡಿರಂಗಿಲ್ಲ ನಾವು. ಸುಮ್ಮನೆ ಬ್ಯಾಸರ ಆಗಬಾರ್ದು. ಇದೊಂದು ಚುಟ್ಕ ಹೇಳಿ ನಾನು ಮಾತು ಮುಗಿಸ್ತನ್ನ. ವಾಣಿ ತಪಸ್ಸಿರ್ಲಿಕ್ಕೆ ಹೆಂಗಕ್ಕೈತಿ ಅಂದ್ರೆ, ನಮ್ಮ ತಿಮ್ಮಗ ಮೂರು ಮಂದಿ ಹೆಣ್ಮಕ್ಳಿದ್ರು, ಮೂರು ಮಂದಿ ಗೆದಲಿದ್ರು, ಮೂರು ಮಂದಿ ಗೆದಲಿದ್ರು. ಬರ್ ಬರ್ತಿದ್ರು, ವರ ನೋಡಾಕ್ ಬರ್ತಿದ್ರು, ಮಾತಾಡಿಸ್ತಿದ್ರು. ಇವು ಎಬಡ ತಬಡ ಗೆದಲ್ ಮಾತಾಡೋಣ ಬ್ಯಾಡ ಅಂತ ಹೇಳಿ ತಿರುಗಿ ಹೋಗಿಬಿಡ್ತಿದ್ರು. ತಿಮ್ಮ ಒಂದು ಉಪಾಯ ಮಾಡಿದ ಒಮ್ಮೆ. ಏನು ಉಪಾಯ ಮಾಡಿದ ಅಂದ್ರೆ, ತಂಗಿಗೌಡ್ರೆ ನಿಮ್ಮದು ಲಗ್ನ ಆಗ್ಬೇಕಂತ್ರಿ ಅಂದ್ರೆ ನೀವು ಒಟ್ಟ ಮಾತಾಡಕ್ ಹೋಗ್ಬೇಡ್ರಿ, ಅವ್ರು ಬೀಗರು ಬಂದು ಮರಳಿ ಹೋಗೋ ತನಕ ಒಟ್ಟ ಮಾತಾಡಕ್ ಹೋಗ್ಬೇಡ್ರಿ, ನೀವು ಮದುವೆ ಮಾಡ್ತಾನ ಅಂತ ಮಕ್ಕಳಿಗೆ ಹೇಳಿದ. ಆ ಬೀಗರಿಗೆ ನೋಡಾಕ್ ಬರೋರ್ಗೆ ಏನು ಹೇಳಿದ, ನನ್ನ ಮಕ್ಕಳನ್ನ ಆಸ್ತಾವ್ರಿ, ನೀವೇನು ಕೇಳ್ತೀರಿ ಕೇಳ್ರಿ ಕೊಡ್ತನ್ನ, ಮಾತಾಡ್ಸಕ್ ಹೋಗ್ಬೇಡ್ರಿ, ನಾಸ್ತಾವ ನನ್ನ ಮಕ್ಕಳು ಅಂತ ಅವ್ರಿಗೆ ಹೇಳಿದ. ಆತು ಬಿಡಪ್ಪ, ಮತ್ತು ಹೆಣ್ಮಕ್ಳ ಸ್ವಭಾವ ಅದು ನಾಚಿಕೆ, ಅವ್ರನ್ನ ಯಾಕೆ ಮಾತಾಡ್ಸೋಣ ನಾವು, ಇಷ್ಟು ಹತ್ತಿದ ಹಳ್ಳಿಯವನು ಎಷ್ಟು ವಿಶ್ವಾಸದ ಹೇಳ್ತಿ ಅಂದ್ರೆ ಅಂತ ಅವರೆಲ್ಲ ನಾಲ್ಕೆರಡು ಮಂದಿನ ಕರ್ಕೊಂಡು ಬಂದು ಮೂರು ಮಂದಿನ ನೋಡಿದ್ರು, ಮೂರು ಮಂದಿ ಸಲಾಕ ಕೂತ್ರು, ಅವ್ರು ನೋಡ್ರು, ಉಡ್ಯಾಗ ಫಲ ಹಾಕಿರು, ಕುಂಕುಮ ಹಚ್ಚರು, ಮತ್ತು ಗಟ್ಟಿ ಆದಿಂದ ಹೋಳಿಗೆ, ಕಡಬ, ಹುಗ್ಗಿ, ತುಪ್ಪ ಎಲ್ಲ ಉಂಡು ಹೋಗ್ಬೇಕ್ರಲ್ಲ ಬೀಗರು. ಅವ್ರಿಗೆಲ್ಲ ಮಾಡಿದ್ರು ಇವರು. ಅವರೆಲ್ಲ ಊಟನೂ ಮಾಡ್ರು. ಊಟ ಮಾಡಿ ಹೋದ ಬಳಿಕ ಊಟ ಮಾಡಿ ಬಂದು ಹೊರಗೆ ಕುಂತು ಎಲೆ ಅಡಿಕೆ ಹಾಕೊಳಕತ್ತಾರ ಅವ್ರು ಪಡಸಲ್ಯಾಗ. ಇವರು ಬಳೋತಾತು ಕೂತು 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 ಬ್ಯಾಸರ ಆಗಿತ್ತು. ಈ ಹುಡುಗಿಯರಿಗೆ ಅಂದ್ರೆ ಈ ತಿಮ್ಮನ ಮಕ್ಕಳಿಗೆ ಅವ್ರು ಉಂಡದ ತಾಟ ಅದು ತೆಗಿಯೋರಿ ಅಂತ ಹೇಳಿದ್ರು. ನೋಡುವುದು ಗಟ್ಟಿ ಮಾಡುವುದು ಎಲ್ಲ ಮುಗಿದಿತ್ತಿರ್ಲೆ. ಆಗ ತಾಟ್ ತೆಗಿಯಾಕ ಬಂದು ನೋಡಿ ನೋಡ್ಲಿ ಒಬ್ಬಾಕಿ ತಿಮ್ಮನ ಮಗಳು ಅವಸರದಾಗ ಮಾಡಿದ ಕಡುಬವು ಆ ಬ್ಯಾಳೆ ಅದು ಸಣ್ಣಾಗಿದ್ದಿಲ್ಲ, ಮಾತಾಡಬೇಡ ಅಂದದ್ದು ಮರೆತ್ಲು. ಏನಂದ್ಲು, ತಡಬ ತಡಬ ತಿಂದಾರು ಡ್ಯಾಳಿ ಡ್ಯಾಳಿ ಬಿಟ್ಟಾರು ಅಂದ್ಲಕಿ. ಕೇಳಿಸ್ತಾರ ಹೊರಗೆ ಕೂತು ಬೀಗರಿಗೆ. ಮತ್ತು ಒಳಗೆ ಒಂದು ತೊಡೆ ಮಂದಿ ಇರ್ತಾರ ಅವ್ರ ಹೆಣ್ಮಕ್ಳು, ಅಡಿಗೆ ಮನ್ಯಾಗ ಬಂದು ಕೂತವ್ರು ಇರ್ತಾರಲ್ಲ ಹೆಣ್ಮಕ್ಳು, ಅವರು ನೋಡ್ರು ಇದು ಒಂದು ಗೆದಗತಿಪ್ಪ ಹುಡುಗಿ ಅಂತ ಅನ್ಕೊಂಡ್ರು. ಎರಡನೇದಕ್ಕೆರೆ ಸುಮ್ಕೊಂಡಿರ್ಬೇಕ್ರಲ್ಲ. ಆಕೆ ಏನಂತ ಗೊತ್ತಂದ್ರೆ, ತಪ್ಪ ತಾತಾಡಬೇಡ ಅಂದಿದ್ದು, ತೀಯಾಕ ತಾತಾಡಿದ್ಯಾ ತೋತಡಿ ಅಂದ್ಲಾಕಿ. ಅಂದ್ರ ಅಪ್ಪ ಮಾತಾಡಬೇಡ ಅಂದಿದ್ದ, ಅಪ್ಪ ಮಾತಾಡಬೇಡ ಅಂದಿದ್ದ ಯಾಕೆ ಮಾತಾಡಿದೆ ಅಂತ ನೆನಪು ಮಾಡ್ಲಿ ಆಕಿ. ನೆನಪು ಮಾಡಕ್ ಹೋಗಿ ಆಕೆ ಮಾತಾಡ್ಲಿ ಮತ್ತೇನು. ಮೂರನೇದಕ್ಕೆರೆ ಸುಮ್ಕೊಂಡಿರ್ಬೇಕ್ರಲ್ಲ. ಆಕೆ ಏನಂದ್ಲು ಓದಂದ್ರೆ, ತಾಕಿ ತಾತಾಡ್ರೆ ತಾತಾಡ್ಬೇಡ, ತೀಯಾಕ ತಾತಾಡಿದೆ ಅಂದ್ಲಾಕಿ. ಆಕೆ ಮಾತಾಡ್ರೆ ಮಾತಾಡ್ಕೊಳಕ್ ನೀ ಯಾಕೆ ಮಾತಾಡಿದೆ ಅಂದ್ಲಾಕಿ. ಇವು ಮೂರು ಎಬಡದಾವು, ಗೆದಲದಾವು, ನಮ್ಮ ಕಡೆ ಗೆದಲತ್ತಾರ. ಈ ಮೂರು ಗೆದಲ್ದಾವು ಅನ್ನೋದು ಗುರ್ತಾತ್. ಯಾಕೆ ಹಂಗ ಆಕೈತಿ ಅಂದ್ರೆ ಸುಮ್ ಬ್ಯಾಸರ ಆಗ್ಬಾರ್ದು ಅಂತ ಹೇಳಿ ನಿಮಗೆ. ನಮ್ಮ ವಾಣಿ ಒಳಗೆ ದೋಷ ಇತ್ತು ಅಂದ್ರೆ, ಅಥವಾ ಯಾವ ಜನ್ಮ ಜನ್ಮಗಳಲ್ಲಿಯೂ ಮಂತ್ರ ಪಠನೆ ನಾಮ ಜಪ ನಮ್ಮ ವಾಣಿಯಿಂದ ಸಂಭವಿಸಿರಲಿಲ್ಲ, ಘಟಿಸಿರಲಿಲ್ಲ ಅಂತಂದ್ರೆ ಹಂಗೆ ಎಬಡ ಎಡ್ಡ ಗೆದಲ ಇಂಥ ಜನ್ಮಗಳ ಪ್ರಾಪ್ತಿ ಆಕ್ಕವು ಅಂತ ಹೇಳ್ಕೊಂಡು ಬರುವಂಥವ್ರಾಗ್ಯಾರು. ಬಿಡದಂಗ ಹಗಲು ರಾತ್ರಿನೂ ಆ ಭಗವಂತನ ನಾಮ ಜಪವನ್ನು, ನಾಮಸ್ಮರಣೆಯನ್ನು, ಮಂತ್ರ ಪಠಣೆಯನ್ನು ಮಾಡ್ತಕ್ಕಂಥ ಸದ್ಬುದ್ಧಿಯನ್ನು ಸದ್ಗುರುನಾಥ ದಯಪಾಲಿಸಲಿ. ಇನ್ನು ಮಾನಸಿಕವಾದ ತಪಸ್ಸನ್ನು ಕುರಿತು ಅಮ್ಮವರು ಬೋಧ ಮಾಡ್ತಾರೋ ಅಂತ ಹೇಳ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ಹೇಳುತ್ತೇನೆ.